ಸರಿಯಾಗಿ ಜಮಾಯಿಸಮ್ಮ, ಜಮಾಯಿಸು. ಓ, ನಾನು ಏನಾದ್ರು ಕೇಳಕ್ ಹೋದ್ರೆ ನನಗೆ ಬುಯ್ಯಕ್ ಬರೋರು ಕಣಮ್ಮ. ನಮ್ಮ ಅಪ್ಪನ ಮನೆ ಸುದ್ದಿ, ಅವ್ರ ಅಪ್ಪನ ಮನೆ ಸುದ್ದಿ ಎಲ್ಲ ಉಂಟಾದವ್ರು. ನಾನು ಒಂದ್ಸಲ ಅತ್ತೆಗೆ ಹೇಳಿದ್ಕೆ ಅತ್ತೆ ಏನಂದ್ರು ಗೊತ್ತಾ? ನನ್ ಜೊತೆಗೆ ಜಗಳಕ್ ಬಂದ್ಬಿಟ್ರು. ನಿನ್ ಗಂಡನ ನೆಟ್ವಾಗ ನ್ಯಾರವಾಗ ಮಡಿಕೋ, ನೀನೇ ನೆಟ್ವಾಗಿಲ್ಲ ಅಂತ ಹೆಂಗ್ ಬೊಯ್ಯಕ್ ಬಂದ್ರು ಗೊತ್ತಾ? ಅದೇ ಈಗೇನ್ ಮಾತಾಡಿರಿ ನೀವು? ಈಗೇನತ್ತೆ ಈಗೇನ್ ಮಾತಾಡಿರಿ ನಿಮ್ಮ ಮಗನ್ ಬಗ್ಗೆ ನೀವು? ಏನು ಹೇಳಿ? ಏನೋ ನನಗೆ ಬೊಯ್ಯಕ್ ಬಂದ್ರಲ್ಲ, ಕಂಡವ್ರು ಹೆಣ್ಮಕ್ಳು ಸಿಕ್ಕಿದ್ರು ಅಂದ್ಬಿಟ್ಟು ಎಂತ ಕೆಲಸ ಕಿತ್ತೋದ, ಎಂತ ಕಿತ್ತೋದ್ ಕೆಲಸ ಮಾಡೋಣ ನಿನ್ ಮಗ. ಹೇಳಿ ಈಗ ಏನ್ ಮಾತಾಡಿರಿ ನೀವು? ಏನ್ ಮಾತಾಡಿರಿ ಅಂತ ಈಗ ಮಾತಾಡಿ ನೀವು. ಏನಾದ್ರು ಹೇಳಕ್ ಬಂದ್ರೆ ಮಗನ್ ಪರವಾಗಿ ವಹಿಸ್ಕೊತಿದ್ರಿ. ಯಾರ್ ತಪ್ಪು ಮಾಡಾರ ಯಾರ್ ಮಟ್ಟವ್ರೆ ಅಂತ ಅನ್ನಕಿಲ್ಲ. ಅವಳು ಮಗ, ಇವನು ಮಗ, ಇವಳು ಸೊಸೆ ಅನ್ನೋದು ಮಾತ್ರವ ನಿಮ್ಗೆ ಗೊತ್ತು. ಈಗ ಏನ್ ಮಾತಾಡಿರಿ ನೀವು? ಅಲ್ಲ ಕಣ್ ರತ್ನಿ, ಅಲ್ಲ ನೀನ್ ನನ್ಗೆ ಹಿಂಗ್ ಮಾತಾಡಿದ್ರೆ ನಾನೇನ್ ಕನ್ಸ್ಕೊಂಡಿದ್ನ ಹಿಂಗ್ ಮಾಡ್ತಾನೆ ಇವನು ಅಂತ? ನಾನೆಲ್ಲ ಸಣ್ಣ ಪುಟ್ಟ ವಿಚಾರನ ಹಿಂಗಂತಾರೆ ಅಂತ ನಾನು ಅನ್ಕೊಂಡಿದ್ದೆ. ಎರ್ತಿ ಗಂಡನ ಮೇಲೆ ಅನುಮಾನ ಪಡಕಿಲ್ವಾ ಹಂಗೆ ಅಂತ ನಾನು ಅನ್ಕೊಂಡಿದ್ದೆ. ಇದು ನಿಜ ಅಂತ ನನ್ಗೇನ್ ಗೊತ್ತು? ಅಲ್ಲ ನಾನೇನ್ ಕನ್ಸ್ಕೊಂಡಿದ್ನ ಅದು ನಿಜ ಅನ್ಬಿಟ್ಟು. ಲೇ, ಅದೇನ್ ನೆಟ್ವಾಗ್ ನೆಟ್ವಾಗ್ ಬೊಗಳು ನೀನು? ಇಲ್ಲ ನಾ ಸುಮ್ಮನೆ ಐಕಿಲ್ಲ ನಡೀರಿ, ಕೂಟಕ್ ಸೇರ್ಸಿ ನಡೀರಿ. ಓ, ಬರ್ಲು ಕಡಿ ತಕೊಂಡು ಮಗ ಕೆರೆದು ಬಿಡ್ತೀನಿ. ದೊಡ್ಡ ನನ್ನ ಹಾಟ್ಕಳ್ನೆ ಮರ್ಯಾದೆ ತಂದ್ಬಿಟ್ಟಲ್ಲ ಮರ್ಯಾದೆಯ. ಬರ್ಲು ಕಡಿ ತಕೊಂಡು ಮಗ ಕೆರೆಯತ್ತೆ, ಜೋರ್ ತಕೊಂಡು ಕಿತ್ತೋಗ ಮಾಡ್ಕೊಂಡು ಪರ ಪರನ ಹೊಡೆದು ಬಿಡ್ತೀನಿ. ಲೋಪರ್ ಮಗ, ಲೋಪರ್ ಮುಂಡೆ, ಲೋಪರ್ ಮುಂಡೆ ಮಗನೇ. ನನ್ನ ನಾನೇ ಬೈಕೊಳಂಗ್ ಮಾಡ್ಬಿಟ್ಟಲ್ಲ ದೊಡ್ಡ ನನ್ನ ಹಾಟ್ಕಳ್ನೆ. ಯಾರ್ಲ ನಿನ್ನಂಗ್ ಕಲ್ತಿದ್ರು ಬುದ್ಧಿಯಾ? ಯಾರ್ ಕಲ್ತಿದ್ರು ನಿನ್ನಂಗೆ? ಕಟ್ಕೊಂಡಿರೋಳು ಒಬ್ಳನ್ಗೆ ಇಟ್ಟು ಸೊಪ್ಪು ತಂದಕಕ್ಕೆ ಏಕ್ತೇ ಇಲ್ಲ. ಮಜಾ ಮಾಡಕ್ ಇನ್ನೊಬ್ಳು ಬೇಕಂತೆ, ಇನ್ನೊಬ್ಳು. ನೀವ್ ಏನ್ ಅನ್ಕೊಂಡ್ರು ಸರಿ, ಈಗ ಒಂದ್ ನ್ಯಾಯ ತೀರ್ಮಾನ ಆಗ್ಲೇಬೇಕು.
ಅದಕ್ಕೆ ಆ ವಿಚಾರ ಸುಮ್ಮನೆ ಇರಲಿ. ಕಿವುಡಮ್ಮನಿಗೆ ಅಲ್ಲ, ಏನು ಮಾಡಿದ್ರಿ ಆಮೇಲೆ? ಏನು ಮಾಡಿದ್ರಿ ಹೇಳಿ ನೀವು? ಹಾಂ, ಏನು ಮಾಡಿದ್ರಿ?
ಏನ್ ಬಾಯಿ ಏನ್ ತುಳಿಕ ನಿಂತಿದ್ದಿ ನೀನು? ಬೊಗಳು ಬಾಯ್ ಬಿಟ್ಟು ದೊಡ್ಡ ನನ್ನ ಹಾಟ್ಕಳ್ನೆ. ಅಲ್ಲ ಚಿಂತಂತ ಹೇಳ್ತಿ ಬಿಟ್ಬಿಟ್ಟು ಅದ್ ಯಾವ ಸವಾಸ ಮಾಡ್ಕೊ ಹೋಗವನೆ. ಓ, ಅವಳಿಗೋಸ್ಕರ ನನ್ನ ಸೈಸ ಮಾಡ್ಕೊಂಡಿದವ್ರೆ ಅಂದ್ರೆ ಇವನು ಎಂತ ಕಿತ್ತೋದ್ ನನ್ ಮಗ. ಮನೇಲಿ ಎಲ್ಲವ ಹುಷಾರಾಗಿರಪ್ಪ, ಹುಷಾರಾಗಿರಿ. ನಾನು ಬಾಳಿ ಬದುಕಿ ವಯಸ್ಸಾಗಿರೋ ಮುದುಕಿ, ನಾನು ಹೋದ್ರುವೆ ಏನು ಚಿಂತೆ ಇಲ್ಲ. ನನ್ನ ಆಸೆನೆಲ್ಲ ಮುಗಿಸ್ಕೊಂಡಿವ್ನಿ. ಇನ್ನು ಬಾಳಾಡೋರು ಬಡ್ಕಾಡೋರು ಇನ್ನೂ ಇದ್ದೀರಿ. ಇಂಥ ನನ್ನ ಮಕ್ಳು ಮನೇಲಿ ಸೇರ್ಕೊಂಡು ಕೊಲೆಗಾರರು ಏನಾರು ಮಾಡಕ್ಕೆ ಏಸಕ್ಕಿಲ್ಲ. ಹುಷಾರಾಗಿರಿ. ಇಂಥ ದರದ ನನ್ನ ಮಕ್ಕಳು ಆಮೇಲೆ ಏನಾರು ಮಾಡ್ಗಿಡ್ಬಿಟ್ಟು ನಿಮ್ಮ ಜೀವನ ಹಾಳು ಮಾಡ್ಕೊಬಿಟ್ಟಿರಿ. ನಿನ್ನ ಹೆಕ್ಕಿಗೆ ಬೆಂಕಿ ಹಾಕ ಮೊಲ್ಲಗ್ರು ನನ್ನ ಮಗನೇ. ಕರೀಲ ಲಕ್ಕುಳ ಕರೀದಿ ಪಾಪಕ್ಕೆ ಫೋನ್ ಮಾಡು. ಇವನಿಗೆ ತಲೆ ಬೋಳ್ಸಿ ಕತ್ತಲ್ಲಿ ಮೆರವಣಿಗೆ ಮಾಡ್ಬೇಕು ಕತೆ. ಹಿಂಗೆ ಬಂದ್ರೆ ಮರ್ಯಾದೆ ಇರಕ್ಕಿಲ್ಲ ಕತೆ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಇನ್ನೊಬ್ಳು ಸವಾಸ ಬೇರೆ ಇರೋಳು ಒಬ್ಳು ನೋಡ್ಕೊಳಕ್ಕಾಗ್ದಾನೆ. ಓ ಏಯ್, ಮರುವದಿಂದ ಏನಾಯ್ತು ಅಲ್ಲಿ, ಏನ್ ಕತೆ ಆಯ್ತು ಅಂತ ಮರ್ಯಾದೆಯಿಂದ ಹೇಳಿಯ. ಆಮೇಲೆ ಇನ್ ನೋಡಿಲ್ಲ ಆಮೇಲೆ ನನ್ನ ಸರಿಯಾದ ಕೆಲಸ ಮಾಡ್ಬಿಡ್ತೀನಿ. ಏನ್ಲ ನಿಂದು? ಏನೋ ಮಗ ಮಗ ಅಂತ ತಲೆ ಮೇಲೆ ಕೂರ್ಸ್ಕೊಂಡಿದ್ಕೆ ಸರಿಯಾಗೆ ಮಾಡ್ದೆ ಕತೆ. ಏನಾಯ್ತು, ಏನ್ ನಡೀತು ಮರುಪದಿಂದ ಹೇಳು ನೀನು.
ಏ ಅದೇ ಕಣವ, ಮತ್ತೆ ನಾನುವೇ ಅಮ್ಮ ಹೇಳ್ತಲ್ಲ ಕರ್ಕೊಬತ್ತಾಯ್ತು ಒಟ್ಟಿಗೆ. ನಾನು ಅಮ್ಮನ್ನ ತಪ್ಪಾಯ್ತು ತಪ್ಪಾಯ್ತು ಅಂತ ಕೇಳಿದೆ. ಅಮ್ಮ ನಾನು ಏನು ಮಾಡಿಲ್ಲ ಕಣಮ್ಮ, ನಂದು ಏನು ತಪ್ಪೇ ಇಲ್ಲ ಅಲ್ಲಿ. ಅಮ್ಮನಿಗೆ ನಾನು ಅಮ್ಮನಿಗೆ ಹೊಡಿಬೇಕು ಬಿಟ್ಬೇಕು, ಅಮ್ಮನ ಸಾಯಿಸ್ಬೇಕು ಅನ್ನೋ ಉದ್ದೇಶನೇ ಇಲ್ಲ. ಅದು ನಂಗೆ ಸ್ವಲ್ಪ ತಲೆಗೆ ಬಂದಿಲ್ಲ ಕಣವ. ಆದ್ರೆ ನಂದು ಏನು ತಪ್ಪೇ ಇಲ್ಲ ಕಣವ. ಬೇಕಾದ್ರೆ ಅಮ್ಮನ್ನೇ ಕೇಳು, ನಾನು ಏನಾದ್ರು ಹೊಡೆದಿದ್ದಾನ ಮುಟ್ಟಿದ್ದಾನ ಅಂತ, ಅಮ್ಮನ ಮೇಲೆ ಒಂದು ಕೈ ಮಾಡಿದ್ದಾನ ಅಂತ. ಏನು ಮಾಡಿಲ್ಲ ನಾನು. ಆದರೆ ಅಮ್ಮ ಬೈತಿತ್ತಲ್ಲ ಆಡ್ತಿತ್ತಲ್ಲ, ಅದಕ್ಕೆ ಎದ್ರುಕೊಂಡು ಮೀನು ಹೊಡೆದ್ಬಿಟ್ಲು ಒಂದು ದಪ್ಪದ ಒಂದು ದೊಣ್ಣೆ ತಗೊಂಡು.
ನೋಡತ್ತೆ, ಅದ್ ಯಾವಳ ಮೀನು? ಹ? ಏನ್ ಮೀನು? ಓ, ನನ್ನಾದ್ರೆ ಅಂತೇವಳು ಇಂತೇವಳು ಅಂತ ಕೂಗ್ತಿದಿ. ಸರಿಯಾಗಿ ಮಾಡ್ಬಿಡ್ತೀನಿ. ನಿಮ್ಮ ಅವ್ವನಾರು ಇರ್ಲಿ, ನಿಮ್ಮ ಅಪ್ಪನಾರು ಇರ್ಲಿ, ಯಾರು ಇರ್ಲಿ, ಚೆನ್ನಾಗದ ಇದೊಳೆಯ ನಾಟಕ ಕುಳ. ಏನು ಹೇಳು ನಿಮ್ಮ ಅಣ್ಣನ್ಗೆ ನೀನು? ಏನಾರು ಅಂದ್ರೆ ಅದಕ್ಕೆ ಅದಕ್ಕೆ ಹಂಗಲ್ಲ ಕಣಕ್ಕೆ ಹಿಂಗಲ್ಲ ಕಣಕ್ಕೆ ಅಂತ ಅಣ್ಣನ ಪರವಾಗಿ ವಯಸ್ಕ ಬಂದ್ಬಿಡ್ತಿದ್ದಲ್ಲ ನೀನು. ಈಗ ಕೇಳು, ಈಗೇನ್ ಹೇಳಿರಿ ಮನೇಲಿರೋರೆಲ್ಲವ? ನನ್ಗೆ ಹೇಳಿದ್ಲು ಮಾಲ, ನನ್ನ ಅವತೆಯ ಹೇಳ್ದೆ ನಾನು ಹತ್ತೆಗೆ ಬಂದು. ಯಾರು ನನ್ನ ಮಾತು ನಂಬಲಿಲ್ಲ. ನಾನು ಅವಳನ್ನ ಪೆದ್ದಿ ಪೆದ್ದಿ ಏನೇನೋ ಹೇಳ್ತಾಳೆ ಅಂತ ಅನ್ಕೊಂಡಿದ್ದೆ. ನಾವಳೆಲ್ಲ ಪೆದ್ದಿ, ನಾವು ಪೆದ್ರು. ಅವಳು ಅರ್ಥ ಮಾಡ್ಕೊಂಡ್ರದ, ನಾನು ಅರ್ಥ ಮಾಡ್ಕೊಂಡಿಲ್ಲ.
ಅಲ್ಲ ಕಣದ್ಕೆ ಮಾಲೆ ಯಾವಾಗ ಹೇಳಿದ್ಲು?
ಮಾಲ ಅವತ್ತೆ ಹೇಳಿದ್ಲು ಕತೆ, ಸುಮಾರು ದಿವಸ ಆಯ್ತು ಅವಳು ಹೇಳಿ. ನಿಮ್ಮ ಅಣ್ಣನ ಜೊತೆ ಬಂದು ಕೇಳಿದ್ಕೆ ನಿಮ್ಮ ಅಣ್ಣ ಬಂದ್ಬಿಟ್ಟು ನನ್ನ ಜೊತೆಗೆ ಜಗಳ ಆಡ್ದ. ಇವ್ರು ಹಿಂಗೆ ಹೇಳ್ತಾನಲ್ಲ ಅನ್ಬಿಟ್ಟು ಅತ್ತೆ ಕುಟೆ ಬುದ್ಧಿವಾದ ಹೇಳಾರೇನೋ ಅಂತ ಹೇಳಕ್ ಬಂದ್ರೆ ನನಗೆ ಬೈದ್ ಕಳ್ಸಿದ್ರು. ಅಮ್ಮನ ಜೊತೆ ಮಾತಾಡ್ತೀನಿ ಅಂದಿದ್ಕೆ ಅಮ್ಮ ಆಮೇಲೆ ಬಂದು ಮಾತಾಡ್ತಾರೆ, ನೀನು ಹೋಗು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಆಡ್ಕೊ ಬರ್ಬೇಡ ಅಂತ ಅದಕ್ಕೂ ಬೋದಿ ನನ್ನೇ ಕಳ್ಸಿದ್ರು. ಈಗ ಏನೋ ನ್ಯಾಯ ತೀರ್ಮಾನ ಮಾಡಿ, ನನಗೆ ಬೇಕಾಗಿಲ್ಲ ಕತೆ. ಇಂಥ ಕೆಲಸ ಮಾಡಿದ್ಮೇಲೆ ನನಗೇನು ಮಾಡಕ್ಕೆ ಅವನು ಬೇಕಾಗಿಲ್ಲ ಕತೆ. ನಿಮ್ಮ ಮಗನ ನೀವು ಇರ್ಸ್ಕೊಳ್ಳಿ, ನನ್ನ ಅಪ್ಪನ ಮನೆಗೆ ಹೋಯ್ತೀನಿ ಕತೆ. ಇಂಥವ್ರನ್ನ ಕಟ್ಕೊಂಡು ನನ್ಗೆ ಆಯ್ಕಿಲ್ಲ ಕತೆ. ಥು, ನಾಚಿಕೆ ಮಾನ ಮರ್ದಿ ಬೇಕು ಗಂಡ್ಸ್ಗೆ. ಹಿಂಗ ಆಗ್ಬಿಟ್ರಲ್ಲ ಹಿಂಗೆ. ಒಂಚೂರು ಮರ್ಯಾದೆ ಇಲ್ವಾ? ಒಂಚೂರು ಮಾನ ಮರ್ಯಾದೆ ಏನೂ ಇಲ್ವಾ? ನಿಂತಿರ ಚಂದ ನೋಡು, ನಿಂತಿರ ಚಂದ ಮಾಡೋದೆಲ್ಲ ಮಾಡ್ಬಿಟ್ಟು ಅದೇನ್ ಮಾತಾಡಿ ನೀವು? ಮಾವನ್ ಕರ್ಸಿ ಮಾವನ್ ಅವ್ರ ಜೊತೆನೂ ಮಾತಾಡ್ಬೇಕು. ಅದ್ ಯಾವಳು ಹೊಸಿ ಮನೆ ತೋರ್ಸ್ಕೊಡು. ಆ ರೊಟ್ಟಿಗೆ ಹೋಗ್ಬಿಟ್ಟು ಮಾ ಸರಿಯಾಗಿ ಮುರುಗೋದಿ ತೆಗ್ದ್ಬಿಟ್ಟು ಬರ್ತೀನಿ ದರದ್ರ ಮುಂಡೆಗೆ. ನನ್ನ ಗಂಡನೇ ಬೇಕಾಯ್ತೇನೋ ದರದ್ರ ನನ್ನ ಹಾಟ್ಕಾಳಗಿತ್ತಿ. ಏ ಅದು ಏನಾಯ್ತು ಬೊಗಳು ನೀನು? ಏನ್ ಮಾಡ್ದೆ ಅಮ್ಮನ್ಗೆ ನೀನು? ಹ? ಏನ್ ಮಾಡ್ದೆ ಅಮ್ಮನ್ಗೆ ನೀನು? ಏನು ಏನು ಅದು ಮಾಡೋದಕ್ಕೆಲ್ಲ ಚೆನ್ನಾಗಿತ್ತು, ಈಗೇನ್ ಮುಚ್ಕೊಂಡು ನಿಂತಿದಿ? ಒಂದಿರ ಬಾಯಿ ಬಿಟ್ಟು ಮಾತಾಡು ನೀನು. ನಿಮ್ಮ ಅಂತವ್ರಿಗೆಲ್ಲವ ಎಷ್ಟು ಮರ್ಯಾದೆ ಕೊಟ್ಕೊ ಹೋಯ್ತೀವಿ ಅಷ್ಟುವೇ ನಮ್ಗೆ ಕತೆ ರೋಗ. ಈಗ ಸರಿಯಾದ ಕೆಲಸ ಮಾಡೋಣ, ಮುಚ್ಕೊಂಡು ಅದು ಏನಿದೆ ಬೊಗಳಿಯ ನೀನು. ಓ ಅದಕ್ಕೆ ಅಮ್ಮನ್ನ ನೀನು ಸಾಯ್ಸ ಕೊಟ್ಟೋದ ನೀರೊಳಗೆ ಹಾಕ್ಬಿಟ್ಟ?
ಏ ಅಲ್ಲ ಕಣವ, ನಾನೇನು ಮಾಡಿಲ್ಲ ಕಣವ, ಅಮ್ಮಗ್ ನಾನು ಏನು ಮಾಡಿಲ್ಲ.
ಕೇಳತೆ ಕೇಳಿ, ಅವತ್ತು ಅಮ್ಮ ಕಾಣ್ದಂಗೈತಲ್ಲ, ಅವತ್ತು ಪೂರ್ತಿ ಅವರು ಮನೆಗೆ ಬಂದಿಲ್ಲ ಕಣತೆ. ಮನೆಗೆ ಬಂದಿದ್ದಾರೆ ಜನ, ಮನೆಗೆ ಬಂದಿಲ್ಲ ಅವತ್ತು ಪೂರ್ತಿ. ಎಲ್ಲಿಗೆ ಹೋಗಿದ್ರು ಕೇಳಿ, ಎಲ್ಲಿಗೆ ಹೋಗಿದ್ಲಾ? ಆ?
ಅಣ್ಣ ಏನಣ್ಣ? ಏ ಅದೇ ಕಣವ, ಮೀನ ಹೊಡೆದ್ಬಿಟ್ಲು ಕಣವ. ನಾನೆಲ್ಲ ಬೇಡ ಬೇಡ ಅಂದ್ರುವೆ ಅವಳುವೆ ಅಮ್ಮ ಹಿಂಗೆ ಅಂತಿತ್ತಲ್ಲ ಎದ್ರುಕೊಂಡು ಗಾಬ್ರಿಗೆ ಹೊಡೆದ್ಬಿಟ್ಲು. ಅದು ಅಮ್ಮಂಗೆ ಏನೋ ಆಗ್ಬಿಟ್ಟದೆ ಅಂದ್ಬಿಟ್ಟು ಎದ್ರುಕೊಂಡು, ಆಮೇಲೆ ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗಿದ್ರೆ ಸತ್ತೋಗಿದ್ರೆ ನಮ್ಮ ಮೇಲೆ ಬರ್ತದೆ ಅಂದ್ಬಿಟ್ಟು ಒಳೆ ಇತ್ತಲ್ಲ ಒಳೆಗೆ ತಕೋಗ್ಬಿಟ್ಟು ಹಾಕ್ಬಿಟ್ಟು.
ಅಯ್ಯೋ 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 ಅಯ್ಯೋ, ಥು, ನನ್ನ ಹಾಟ್ ಕಳ್ದೆ.
ಇಂಥ ರಾಕ್ಷಸನ ಎತ್ಕ ಕೂತಿನಲ್ಲ ನಾನು. ಎತ್ಕ ಹಾಕ್ಬಿಟ್ರ ಕಣಪ್ಪ, ಸಾರ್ಥಕ ಆಯ್ತು. ನಿಮ್ ತಿಕ್ಕ ಮುಖ ತೊಳೆದಿ ನಾ ಕೈ ತುತ್ತು ಕೊಟ್ಟು ಉಣ್ಸಿ ತಿನ್ಸಿ ಸಣ್ಣದ್ರಲ್ಲೆಲ್ಲ ಎತ್ಕೊಂಡು ಆಡಿಸಿ ಬೆಳೆಸಿದ್ವಲ್ಲ, ಸಾರ್ಥಕ ಆಗೋಯ್ತು. ನಿಮ್ಮಂತೆಯವ್ರು ಒಬ್ಬೊಬ್ರು ಇದ್ಬಿಟ್ರೆ ಮನೇಲಿ ಎಲ್ಲಾರ ಮನೇನು ಪಾವನ ಆಗೋಯ್ತದೆ, ಪಾವನ. ಎಲ್ಲ ಆ ಬಿತ್ತರಿಗೆ ಸರಿಯಾಗಿ ಮಾಡ್ಬೇಕು ಕತೆ.
ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ಏನಣ್ಣ ನಿಂದು ಅಣ್ಣ ಅನ್ನಕ್ಕೂ ನಾಚಿಕೆ ಆಯ್ತದೆ. ಬುದ್ಧಿ ಹೇಳ್ಬೇಕು ಕಿರಿಯವ್ರಿಗೆ. ನೀರೇ ಇಂಥ ಕೆಲಸ ಮಾಡ್ಬಿಟ್ರೆ ಅದೇ ಅಲ್ಲ, ನೀರೊಳಗೆ ಹೆಂಗಣ ಆತೆ ನೀನು? ಈ ಆಸ್ಪತ್ರೆ ಕರ್ಕೊಯ್ತಾರೆ, ಇಲ್ಲಾಂದ್ರೆ ಎಷ್ಟು ಕಡಿಮೆ ಅಂದ್ರೆ ಮನೆ ಕರ್ಕೊ ಹೋಯ್ತಾರೆ. ನೀನು ಸಾವಿರ ಸವಾಸ ಮಾಡೋದೇ ದೊಡ್ಡ ತಪ್ಪು. ಅಂತ್ಯದ್ರಲ್ಲಿ ನೀನು ಇಂಥ ಕೆಲಸ ಮಾಡಿದ್ಯಲ್ಲ ಅಣ್ಣ ನೀನು. ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ಕಣಣ್ಣ ನೀನು ಇಂಥವನು ಅಂತ. ಇಂಥ ಮನ್ಸ, ಇಂಥ ಕ್ರೂರಿ ಬಿಡೋಣ. ಭೃಗುಗಿಂತ ಕಡೆ ಆಗೋದಲ್ಲಣ್ಣ ನೀನು. ಮನ್ಸತ್ವ ಇಲ್ಲ ನಿನ್ನ ಮನ್ಸು ಅನ್ನಕ್ಕೆ ನಾಚಿಕೆ ಆಯ್ತದೆ ನಮಗೆಲ್ಲವ. ಥು, ನಿನ್ನ ಹೆಕ್ತಿಗೆ ಬೆಂಕಿ ಹಾಕ.
ನಡೀರಿ, ನ್ಯಾಯ ಕೂಟಕ್ಕೆ ಸೇರಿಸಿ, ನನ್ಗೆ ಅನ್ಯಾಯ ಆಗದೆ ಕತೆ. ಇಂಥ ಕೆಲಸ ಮಾಡಿದವನ್ಗೆ ಏನ್ ಮಾಡೋದು? ಮೊದ್ಲಿಗೆ ಎಳ್ಕ ಬನ್ನಿ, ಆ ದರ್ದ್ರ ಮುಂಡೆಯ ಎಳ್ಕ ಬಾ. ಸರಿಯಾದ ಕೆಲಸ ಮಾಡೋಳ ಕತೆ. ಊರಲ್ಲಿರೋರ್ನೆಲ್ಲ ಹಾಳು ಮಾಡಕ್ ಹೋದ್ಲು. ಮಾಲ ಗಿರಿಜೆ ದೊಡ್ಡ ಇರ್ಬೇಕು ಕಣತೆ. ಕೇಳಿ ಬೇಕಾರೆ ಅವಳನ್ನೆಯ, ಈ ಏನು ಎತ್ತ ಅಂತ ಎಲ್ಲನೂ ಹೇಳ್ತಾಳೆ, ಕೇಳಿ. ನಾನು ಹೇಳಿದ್ಕೆ ಯಾರು ನಂಬಲಿಲ್ಲ, ಅವಳು ಹೇಳಿದ್ಕೆ ನಾನು ನಂಬಲಿಲ್ಲ. ನಾನು ಮಂಗಿ ಆಗೋದೆ ಇಂಥ ಮೋಸಗಾರನ್ನೆಲ್ಲ ನಂಬ್ಕೊಂಡು ನಂಬ್ಕೊಂಡು. ಎಲ್ಲ ಅವಳು, ನಾನು ಹೋಯ್ತೀನಿ ಈಗ, ಅವಳಿಗೆ ಬರ್ಲು ಕಡಿಲಿ ಸರಿಯಾಗಿ ಮಂಗಳಾರತಿ ಮಾಡಿ ಬರ್ತೀನಿ ಕತೆ.
ರತ್ನ, ಏ ರತ್ನಿ,
ನೀನು ಹೊಲ್ಸ್ಬಾಯಿಂದ ನನ್ನ ರತ್ನ ಗಿತ್ನಿ ಅಂತ ಕರಿಬೇಡ ನೀನು, ಮರ್ಯಾದೆಯಿಂದ ನಿಂತ್ಕೊಬಿಡು. ಏನೋ ಅತ್ತೆಯವರು ಅಮ್ಮವ್ರು ಎಲ್ಲ ಇಲ್ಲ ಅವ್ರೇ ಅನ್ಬಿಟ್ಟೇನೋ ಮರ್ಯಾದೆ ಕೊಡ್ತೇವೆ ಅದಕ್ಕ. ನಿಂಗೆ ಆ ಮರ್ಯಾದೆ ಬೇರೆ ಕೇಡು. ಸುಮ್ಮನೆ ನನ್ನ ಕೈಲಿ ಬಾಯಿಗೆ ಬಂದಂಗೆ ಉಗಿಸ್ಕೊಬಿಡ್ಬೇಡ ನೀನು. ಅತ್ತೆ ಅಮ್ಮ ನಡೀರಿ, ಕೂಟಕ್ಕೆ ಸೇರಿಸಿ ನಡೀರಿ. ಇವರು ಸಾಯ್ಸಕ್ಕೂ ಏಸಲ್ಲ ಅಂದ್ರೆ ಇನ್ನೇನ್ ಮಾಡಕ್ಕಾಗಿಲ್ಲ ಅವರು, ಇನ್ನೇನ್ ಮಾಡಕ್ ಏಸಕ್ಕಿಲ್ಲ. ಅದು ಯಾವಾಗ್ದ ಮಾತು ಕಟ್ಕೊಂಡು ನಾನು ನೀರೊಳಕ್ ಹಾಕಕ್ಕೂ ಏಸ್ನಿಲ್ಲ ಅಂತಂದವರು. ನಾಳೆಗೆ ನನ್ಗೇನ್ ಮಾಡಲ್ಲ ಅಂತ ಗ್ಯಾರಂಟಿ, ನಿಮ್ಗೇನ್ ಮಾಡಲ್ಲ ಅಂತ ಗ್ಯಾರಂಟಿ, ಅತ್ತೆಗೇನ್ ಮಾಡಲ್ಲ ಅಂತ ಗ್ಯಾರಂಟಿ? ಇವ್ರನ್ನ ನಂಬ್ಕೊಳಕಾದದ? ನಂಬ್ಕೊಳಕೆ ಇವ್ರನ್ನ ಹಿಂಗೆ ಬಿಟ್ರೆ ಆದದ? ಲಕುಲ ಅದಕ್ಕೆ ನ್ಯಾಯ ಕೇಳು, ನ್ಯಾಯ ತೀರ್ಮಾನ ಕೇಳ್ಬಿಟ್ಟು ಏನೇನು ವಿಚಾರ ಅಂತ ಎಲ್ಲಾನು ಹೇಳು, ನ್ಯಾಯಕ್ಕೆ ಸೇರ್ಸದ. ಪೊಲೀಸ್ ಕಂಪ್ಲೇಂಟ್ ಕೊಡಿ ಪೊಲೀಸ್ಗೆ. ಸರಿಯಾಗಿ ಖಾರ ಪುಡಿ ಹಾಕೊಂಡು ಸರಿಯಾಗಿ ಕಿವ್ದಾಗ ಗೊತ್ತಾಯ್ತದೆ ಇವ್ರಿಗೆ. ಇರಪ್ಲೆ ನತ್ತಿಸ್ದಾಗ ಸರಿ ಆಯ್ತದೆ ಇವ್ರಿಗೆ.
ಅಮ್ಮ, ನಿಂದ ಅಮ್ಮ ಯಾಕನಮ್ಮ ಏನು ತಪ್ಪಾಯ್ತು?
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರತ್ತ ಮತ್ತೆ.